ನಮಸ್ಕಾರ. ಹೊಸ ವರ್ಷದ ಶುಭಾಶಯಗಳು 2025. ಹೀಗೆ ಈ ವರ್ಷದಲ್ಲಿ ಈ ವರ್ಷ ಭವಿಷ್ಯ ನೋಡಬೇಕಾದ್ರೆ ಪ್ರಮುಖವಾಗಿ ನಾವು ಈ 4 ಗ್ರಹಗಳು ಗೋಚಾರ ಪೊಸಿಷನ್ ನೋಡಿಕೊಂಡು ನಾವು ಪ್ರಿಡಿಕ್ಟ್ ಮಾಡೋದು ಇದು ಒಂದು ಮೆಥಡ್. ಸೊ ಇದು ಒಂದು 25 to 30% most of the ಪೀಪಲ್ಗೆ workout ಆಗ್ತವೆ. ಒಳ್ಳೆಯ ದಶಾಭುಕ್ತಿ ಚೆನ್ನಾಗಿದ್ದರೆ ಒಳ್ಳೆಯ ಫಲನೂ, ಒಳ್ಳೆಯ ದಶಾಭುಕ್ತಿ ಒಳ್ಳೆಯ ಫಲನೂ, ಕೆಟ್ಟ ದಶಾಭುಕ್ತಿ ಸ್ವಲ್ಪ ಕಮ್ಮಿ ಫಲನೂ ಕೊಡೋ ಥರ ಇರ್ತವೆ. ಅದು ಒಬ್ಬೊಬ್ಬರ ಜಾತಕದಲ್ಲಿ ಯಾವ ಥರ ಪ್ಲಾನೆಟ್ ಕೂತಿದೆಯೋ ಅದಕ್ಕೆ ತಕ್ಕನವಾಗಿ ಆ ಫಲ ವೇರಿ ಆಗ್ತವೆ. ಆದ್ರೂ ಈ ವರ್ಷ ಫಲ ಇರುವಾಗ ಮೇಜರಾಗಿ ನಾವು ಏನು ಡಿಸ್ಕಸ್ ಮಾಡ್ತೀವಿ ಅಂದರೆ ವೃಷಭ ರಾಶಿ. ವೃಷಭ ರಾಶಿ ಭವಿಷ್ಯ ಏನಪ್ಪ ಅಂದರೆ ಕಾಲಪುರುಷನಕ್ಕೆ ಎರಡನೇ ಮನೆ, ಶುಕ್ರನ್ ರಾಶಿಯಾಧಿಪತಿ. ಇಷ್ಟು ದಿವಸ ಈಗಲೂ ಟಿಲ್ ಮೇ, ಮಿಡ್ ಮೇ 14ನೇ ತಾರೀಕು ಅಥವಾ ಅಷ್ಟುವರೆಗೂ ಗುರು ಈ ವೃಷಭ ರಾಶಿನಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಮೇ ತಿಂಗಳಾದ ಮೇಲೆ ಮಿಥುನ ರಾಶಿಗೆ, ವೃಷಭ ರಾಶಿಗೆ ಎರಡನೇ ಮನೆಗೆ ಮಿಥುನ ರಾಶಿಗೆ ಸಂಚಾರ ಆಗುತ್ತಂತ ಗೋಚಾರದ ಮೂವ್ಮೆಂಟ್ ಇದೆ ಅಂತ ಎಲ್ರಿಗೂ ಗೊತ್ತಿರೋ ವಿಷಯ. ಅದು ತಕ್ಕನವಾಗಿ ಏನಪ್ಪ ಇದೆ ಅಂದರೆ, ಇಷ್ಟು ದಿವಸ ಈ ಗುರು ಫ್ಯಾಮಿಲಿ ಲೈಫ್ ಆಗಲಿ ಒಂಥರ ಹಸ್ಬೆಂಡ್ ವೈಫ್ ಏನೋ ಒಂದು ರೀಸನ್ಗಾಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಅಥವಾ ಕೆಲಸ ಕಾರ್ಯಕ್ಕಾಗಿಯೋ ಫ್ಯಾಮ್ಲಿ ಬಿಟ್ಟು separation most of the family ಆಗಿರ್ತಾರೆ. ಸ್ವಲ್ಪ ಫ್ಯಾಮ್ಲಿ ಜಗಳ, ಸ್ಮಾಲ್ ಮ್ಯಾಟರ್ ಮಿಸ್ಅಂಡರ್ಸ್ಟ್ಯಾಂಡಿಂಗಲ್ಲಿ ಗೌರವಕ್ಕಾಗಿ ಹಂಗೆ ಫ್ಯಾಮಿಲಿ ನಡ್ಸ್ಕೊಳ್ಳೋ ಸಿಚುವೇಶನ್ ಇರ್ತವೆ. ಮೋಸ್ಟ್ ಆಫ್ the people ಸ್ವಲ್ಪ ಫ್ಯಾಮ್ಲಿ ವಿಷಯದಲ್ಲಿ ಇಷ್ಟು ದಿವಸ ಒಳ್ಳೆಯ ವಿಷಯ ಇರೋದು ಕಡಿಮೆ ಅಂತ ಅಂದ್ಕೊಂಡಿದ್ದೀನಿ. ಈ ಪ್ರಾಬ್ಲಮ್ ಏನಾಯ್ತಂದರೆ ಮೇ ತಿಂಗಳಾದ ಮೇಲೆ ಪಾಸಿಟಿವ್ ಆಗಿ ಆಗೋಕ್ಕೆ ತುಂಬ ಚಾನ್ಸಸ್ ಇದೆಯೇ. ತವ್ರ ಮನೆಗೆ ಹೋಗಿರೋರು ಅಥವಾ ಕೆಲಸದ ಮೇಲೆ ಬೇರೆ ಹೋಗಿರೋರು ಫ್ಯಾಮ್ಲಿಗಳು ಒಂದಾಗಿ ಸೇರೋಕ್ಕೆ ಚಾನ್ಸಸ್ ತುಂಬ ಚೆನ್ನಾಗಿ ಕಂಡು ಬರುತ್ತವೆ. ಹಣಕಾಸು ವಿಷಯದಲ್ಲಿ ಒಳ್ಳೆಯ ಫಲ ಇಷ್ಟು ದಿವಸ ಕೊಟ್ಟಿರ್ತವೆ. ಟಿಲ್ ಏಪ್ರಿಲ್ನು ಒಳ್ಳೆಯ ಫಲನೇ ಕೊಡ್ತಾ ಇದೆಯೇ. ಸೊ ಇದು ಬಟ್ ಆದರೆ ಆಫ್ಟರ್ ಮೇ ಆದ್ರೂ ಈ ಗುರು ಎರಡನೇ ಪ್ಲೇಸ್ಗೆ ಹೋಗುವಾಗ ಒಳ್ಳೆ ಫಲನೇ ಕೊಡೋಕ್ಕೆ ಚಾನ್ಸಸ್ ತುಂಬ ಚೆನ್ನಾಗಿದೆ. ಮೇಯ್ನ್ಲಿ IT professional ಇರೋರ್ಗೆ, ಈ ಕಮ್ಯುನಿಕೇಷನ್ ಲೈನ್ ಇರೋರ್ಗೆ, ಆಮೇಲೆ ಸ್ಟೂಡೆಂಟ್ಗಳಿಗೆ ಇದೆಲ್ಲ ಒಳ್ಳೆಯ ಫಲ ಕಂಡುಬರುತ್ತವೆ.
ನೆಕ್ಸ್ಟ್ 5ನೇ ಮನೆಯಲ್ಲಿ ಕೇತು ಗ್ರಹ ಇದ್ಕೊಂಡು ತುಂಬ ಜನಕ್ಕೆ ಮಕ್ಕಳ ವಿಷಯದಲ್ಲಿ ತುಂಬ ತಾಪತ್ರ ಆಗಿರ್ತವೆ. ಸ್ವಲ್ಪ ಜನ ಹೊಸ ಮದುವೆ ಆಗಿರೋರು ಮಗು ಆಗಿಲ್ಲ ಅಂತ ವೆಯ್ಟ್ ಮಾಡಿರ್ಬೋದು. ಇರೋ ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ, ಅವ್ರ ಪರವಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಿರ್ಬೋದು. ಮಕ್ಕಳು ಸರಿಯಾಗಿ ಓದಿಲ್ಲ, ಅದು ಸ್ವಲ್ಪ ತೊಂದರೆ ಬಂದಿರ್ಬೋದು. ಇಂಥ ವಿಷಯನೇ ಫೇಸ್ ಮಾಡಿರ್ಬೋದು. ಪೂರ್ವಿಕದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್, ಜಗಳ, ಲೀಗಲ್ ಇಶ್ಯೂ, ಇಂಥ ಪ್ರಾಬ್ಲಮ್, ಲ್ಯಾಂಡ್ ಇಶ್ಯೂ ಫೇಸ್ ಮಾಡಿರ್ಬೋದು. ಆ ವಿಷಯ ಎಲ್ಲ ಆಫ್ಟರ್ ಮೇ ಪಾಸಿಟಿವ್ ನಡೆಯೋಕ್ಕೆ ಚಾನ್ಸಸ್ ತುಂಬ ಚೆನ್ನಾಗಿದೆ. 10th place, 10ನೇ ಪ್ಲೇಸಲ್ಲಿ ಶನಿ ಮಹಾತ್ಮ ಇತ್ತು, ಒಳ್ಳೆ ಸ್ಟ್ರಾಂಗಾಗಿ ಕೂತು ತುಂಬ ಫಲಾನೇ ಜಾಬ್ ಆಗಲಿ, ಮೇಯ್ನ್ಲಿ ಬಿಸ್ನೆಸ್ಸಲ್ಲಿ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ. ಆದರೆ ಸ್ವಲ್ಪ ಜನಕ್ಕೆ ಅದು ತುಂಬ ಚೆನ್ನಾಗಿ ಹೋಗಿರೋದಿಲ್ಲ. Because ಅವರು ಜಾತಕ ಪ್ರಕಾರ ಜೆನೆರಿಕಲಿ ಮೋಸ್ಟ್ ಆಫ್ the ಪೀಪಲ್ಗೆ ಶನಿ ಮಹಾತ್ಮ ಒಳ್ಳೆ ಪಾಸಿಟಿವ್ ಫಲ ಕೊಟ್ಟಿರ್ತವೆ. ಟಿಲ್ ಮಾರ್ಚ್ ಎಂಡ್ವರೆಗೂ, 29thವರೆಗೂ ಶನಿ ಪ್ಲಾನೆಟ್ ಫಲಗಳು ಕೊಡ್ತಾ ಇರ್ತವೆ. 11ನೇ ಮನೆಯಲ್ಲಿ ರಾಹು ಇದ್ದಿದೆಯೇ. ಶನಿ ಮಹಾತ್ಮ ಎಷ್ಟು ಬಿಸ್ನೆಸ್ ಇಂಪ್ರೂವ್ಮೆಂಟ್, ಎಕ್ಸ್ಪ್ಯಾನ್ಷನ್ ಎಲ್ಲ ಕೊಟ್ಟಿದ್ರು 11ನೇ ಪ್ಲೇಸಲ್ಲಿ ಒಳ್ಳೆ ಲಾಭ ಬಂದಿರ್ತವೆ. ಆದರೆ ಸ್ವಲ್ಪ ಜನ ಆ ಒಳ್ಳೆ ಲಾಭನೇ ಕರೆಕ್ಟಾಗಿ ಇನ್ವೆಸ್ಟ್ ಮಾಡಿ ಯೂಸ್ ಮಾಡ್ಕೊಂಡಿರ್ತಾರೆ. ಸ್ವಲ್ಪ ಜನ ಫರ್ದರ್ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಕೈಯಲ್ಲಿ ಯಾವುದೇ ಇವಾಗ ಹಣಕಾಸಕ್ಕೂ ಒದ್ದಾಡೋ ಥರ ಸಿಚುವೇಶನ್ ಇದ್ದಿರ್ತವೆ. ಇದು ಮೋಸ್ಟ್ ಆಫ್ the ಪೀಪಲ್ಗೆ ಇವಾಗ ಕರೆಂಟ್ ಪೊಸಿಷನ್ ಅದಿರೋ ಸರ್. ಓಕೆ, ಈ ವರ್ಷ 2025 ಅಂದರೆ 2025 ಹೇಳಿದ್ರು ಎಲ್ಲ ವಿಷಯನೂ ಆಫ್ಟರ್ ಏಪ್ರಿಲ್ ಮೇನೆ ಇದು ಫಲ ಚೇಂಜ್ ಆಗುತ್ತವೆ. ಅದರ ತಕ್ಕನವಾಗಿ ಗುರು ಈಗ ಎರಡನೇ ಮನೆಗೆ ಹೋಗ್ತಾರೆ. ಎರಡನೇ ಮನೆಗೆ ಹೋಗುವಾಗ ಇಷ್ಟು ದಿವಸ ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ ಆಗಲಿ, ಅದರಲ್ಲಿ ತೊಂದರೆ ಇರೋ ಪ್ರಾಬ್ಲಮ್ ಈಗ ಒಳ್ಳೆ ಚೆನ್ನಾಗಿ ಕುತೂಹಲವಾಗಿ ಮರ್ತುಬಿಟ್ಟು ಫ್ಯಾಮ್ಲಿ ಒಂದಾಗ್ತೀರಾ. ಸೊ ಅದು ಒಂದು ಪಾಸಿಟಿವ್ ಪಾಯಿಂಟ್. ಆಮೇಲೆ ಚಿಕ್ಕ ಚಿಕ್ಕ ಜಗಳಗಳು ಬರುತ್ತೆ, ಆದ್ರೂ ಒಂದು ಗೌರವಕ್ಕಾಗಿ ನಾವು ಜಗಳನೇ ಮರ್ತುಬಿಟ್ಟು ಫ್ಯಾಮ್ಲಿ ನಡ್ಸ್ಕೊಂಡು ಹೋಗೋದು ಉತ್ತಮ. ಇಷ್ಟು ದಿವಸ ಫ್ಯಾಮ್ಲಿಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿಲ್ಲ, ಬಿಸ್ನೆಸ್ ಬಿಸ್ನೆಸ್ ಹೋಗ್ತಾ ಇದ್ವಿ ಅಂದರೆ ಈ ಟೈಮಲ್ಲಿ ಟೈಮ್ ಅಲೋಕೇಟ್ ಮಾಡಿಬಿಟ್ಟು ಮಾಡೋದಕ್ಕೆ ಟೈಮ್ ಸೇರಿ ಬರುತ್ತವೆ. ತುಂಬ ಜನಕ್ಕೆ ಮದುವೆ ಆಗಿರ್ತವೆ, ಮದುವೆ ಆಗಿ ಫ್ಯಾಮಿಲಿ ಸೆಟ್ಲಾಗಿರ್ತವೆ. ಹೋಗಿ ಬೇರೆ ಕಡೆ ಇವಾಗ ಮದುವೆ ಒಂದು ಕಡೆ ಆಗಿದೆಯೇ, ಫ್ಯಾಮಿಲಿ ವರ್ಕ್ ಮಾಡೋ ಕಡೆ ಕರ್ಕೊಂಡು ಹೋಗ್ಬೇಕೆಂದರೆ ಅಂಥ ಸಿಚುವೇಶನ್ ಕರ್ಕೊಂಡು ಹೋಗೋಕ್ಕೂ ಚಾನ್ಸಸ್ ಚೆನ್ನಾಗಿರ್ತವೆ. ಈ ಫಾರಿನ್ ಕಂಟ್ರಿಯಲ್ಲಿ ಮದುವೆ ಮಾಡಿಬಿಟ್ಟು ಫಾರಿನ್ ಕಂಟ್ರಿ ಹೋಗಿರ್ತಾರೆ, ಹೆಂಡತಿ ಸ್ವಂತ ಊರಲ್ಲಿರುವಾಗ ಅವನ ಫ್ಯಾಮಿಲಿಗೆ ಕರ್ಕೊಂಡು ಹೋಗೋ ಚಾನ್ಸಸ್ ತುಂಬ ಚೆನ್ನಾಗಿದೆಯೇ. ಮದುವೆ ಆಗಬೇಕು ತುಂಬ ಜನ ಇದ್ರೂ ಇವಾಗ ಮದುವೆ ಆಗಿ ಫ್ಯಾಮಿಲಿ ಸೆಟ್ ಆಗೋಕ್ಕೆ ತುಂಬ ಚೆನ್ನಾಗಿ ಚಾನ್ಸಸ್ ಕಂಡು ಬರುತ್ತವೆ. ಲವ್ ಸಿಚುವೇಷನಲ್ಲಿ ಯಾರು ಲವ್ ಮಾಡ್ಕೊಂಡಿದ್ದಾರೋ ಅವ್ರಿಗೆಲ್ಲ ಆ ಲವರ್ಗಳು ಫ್ಯಾಮಿಲಿ ವೈಫಾಗಿ ಬರೋಕ್ಕೆ ಚಾನ್ಸಸ್ ತುಂಬ ಚೆನ್ನಾಗಿದೆ. ಲವ್ ಸಕ್ಸಸ್ ಆಗಿ ಫ್ಯಾಮಿಲಿಯಾಗಿ ಸೆಟ್ ಆಗೋಕ್ಕೆ ಚಾನ್ಸಸ್ ತುಂಬ ಚೆನ್ನಾಗಿದೆ. ಫಸ್ಟ್ ನಾ ಹೇಳಿರೋ ಥರ IVF ಅಂತ ಟ್ರೀಟ್ಮೆಂಟ್ ಮಾಡ್ಕೊಂಡಿರೋದಕ್ಕೆ ಒಳ್ಳೆ ಭಾಗ್ಯ ಕಂಡು ಬರ್ತವೆ. ಸೊ ನೀಟಾಗಿ ಮೆಡಿಕಲ್ ಟ್ರೀಟ್ಮೆಂಟಲ್ಲಿ ಮಗುವಾಗೋ ಚಾನ್ಸಸ್ ತುಂಬ ಚೆನ್ನಾಗಿ ಕಂಡು ಬರ್ತವೆ. ಮಕ್ಕಳು ಚೆನ್ನಾಗಿ ಓದ್ತಾರೆ. ಹೈಯರ್ ಎಜುಕೇಷನ್ ಹೋಗೋಕ್ಕೆ ಸ್ವಲ್ಪ ಖರ್ಚು ಮಾಡೋ ಥರ ಸಿಚುವೇಶನ್ ಇರ್ತವೆ. ಸೊ ಅದಕ್ಕೆ ಸ್ವಲ್ಪ ಹಣಕಾಸು ನಾವು ಸೇರಿಕೊಳ್ಳೋದು ಉತ್ತಮ. ಅದು ಬಿಟ್ಟರೆ ಮಕ್ಕಳ ವಿಷಯದಲ್ಲಿ ತುಂಬ ಕುತೂಹಲ ಇರ್ತವೆ, ತೊಂದರೆ ಏನಿಲ್ಲ. ಸ್ವಲ್ಪ ಜನಕ್ಕೆ ಇದು ರೆಸ್ಪಿರೇಟರಿ ಪ್ರಾಬ್ಲಮ್, ಸ್ವಲ್ಪ ಆಸ್ತಮಾಟಿಕ್ ಇರೋರ್ಗೆ ಮೈನರ್ ಪ್ರಾಬ್ಲಮ್ ಬರ್ಬೋದು. ತಾಯಿಯವ್ರಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಹಾಗೆ ಹೀಗೆ ಬಂದು ಹೋಗುತ್ತವೆ. ಕತ್ತು, ಕೈ, ಕಾಲು, ಆಮೇಲೆ ಬೆನ್ನೋವು ಇಂಥ ಪ್ರಾಬ್ಲಮ್ ಇರೋರ್ಗೆ ಸಾಲ್ವ್ ಆಗುತ್ತವೆ. ಆಮೇಲೆ ಏಪ್ರಿಲ್ ಆದಮೇಲೆ ಸ್ವಲ್ಪ ಜನಕ್ಕೆ ಇಂಥ ಪ್ರಾಬ್ಲಮ್ ಕಂಡು ಬರುತ್ತವೆ. ಸ್ವಲ್ಪ ಅದು ಅವಾಗವಾಗ ಮೆಡಿಕಲ್ ಟ್ರೀಟ್ಮೆಂಟ್ ಇಮಿಡಿಯೇಟ್ ತಗೊಳ್ಳೋದು ಉತ್ತಮ. ಜಾಬ್ ಕನ್ಸರ್ನ್ ಏನಂದರೆ, ಯಾರು ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ದೀರೋ ಕ್ಯಾಂಪಸ್ ಇಂಟರ್ವ್ಯೂ ಅಂತ ಚಾನ್ಸಸ್ ಇದ್ದರೆ ಪಾಸಿಟಿವ್ ನಡೀತದೆ. ಆಮೇಲೆ ಲೆಟ್ರ್ ಬಂದಿದೆ, ಅಪಾಯಿಂಟ್ಮೆಂಟ್ ಲೆಟರ್ ಬಂದಿರ್ತವೆ, ಜಾಬ್ಗೆ ಹೋಗಿ ಸೇರಿಲ್ಲ, ಕಾಲ್ ಲೆಟ್ರಲ್ಲಿ ಮಾತ್ರ ಇದೆ ಅಂದರೆ ಜಾಬ್ಗೆ ಹೋಗಿ ಸೇರೋ ಸಿಚುವೇಶನು ಚೆನ್ನಾಗಿ ಕಂಡು ಬರ್ತವೆ. ಸೊ ಬೇರೆ ಕಂಟ್ರಿ ಅಂಥ ಪ್ಲೇಸ್ನಲ್ಲಿ ಜಾಬ್ ಸಿಕ್ಕಿರೋ ಹೋಗೋದು ಪ್ಲ್ಯಾನ್ ಮಾಡ್ಕೊಳ್ಳೋದು ಉತ್ತಮ. ಒಳ್ಳೆಯ ಅಪ್ರೈಸಲ್ ಸಿಗ್ತವೆ. ಫಾರಿನ್ ಅಲ್ಲಿ ಕೆಲಸ ಇದ್ರೂ ಪ್ರಮೋಷನ್ ಚೆನ್ನಾಗಿ ಆಗಿ ಬರ್ತವೆ. ಸೊ ನಾವು ಏನಾದರೂ ಸ್ವಲ್ಪ ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಮಾಡಬೇಕು ಅಥವಾ ಬಿಸ್ನೆಸ್ನ ಚೇಂಜ್ ಮಾಡಬೇಕೆಂದರೆ ಇದು ಒಳ್ಳೆಯ ಟೈಮ್ ಮಾಡ್ಬೋದು. ಒಂದ್ಸಲ ಜಾತಕ ಚೆಕ್ ಮಾಡಿಕೊಂಡು ಮುಂದುವರ್ಸೋದು ಉತ್ತಮ. ಜನರಲಿ ಟೈಮ್ ಚೆನ್ನಾಗಿದೆ, ಬಟ್ ಸ್ಪೆಸಿಫಿಕ್ಲಿ ಒಬ್ಬರು ಜಾತಕ ಚೆಕ್ ಮಾಡ್ಕೊಳ್ಳೋದು ತುಂಬ ಉತ್ತಮ. ಫೈನಾನ್ಸ್ ಪೊಸಿಷನ್ ಚೆನ್ನಾಗಿರುತ್ತೆ, ಯಾಕಂದರೆ ಇವಾಗ 11th ಹೌಸಲ್ಲಿ ರಾಹು ಇದ್ದು ತುಂಬ ಅನ್ಎಕ್ಸ್ಪೆಕ್ಟೆಡ್ ಮನಿ ಮತ್ತು ಬೇರೆ ಥರ ಮನಿಗಳು, ಅನ್ಅಫಿಷಿಯಲ್ ಮನಿಗಳು ಫ್ಲೋ, ತುಂಬ ಲಾಭ ಅಂಥ ವಿಷಯ ಪಡ್ಕೊಂಬಂದಿರ್ತವೆ. ಅದು ಸೇಮ್ ಥಿಂಗ್ ಕಂಟಿನ್ಯೂ ಆಗುತ್ತೆ. ಯಾಕಂದರೆ ಅಲ್ಲಿ ಶನಿ ಮಹಾತ್ಮ ಇವಾಗ ಹೋಗ್ತಾ ಇರುವಾಗ ಸ್ವಲ್ಪ ಸ್ಲೋವಾಗಿ ಕೊಡ್ತಾರೆ, ಅವ್ರು ಫಾಸ್ಟಾಗಿ ಕೊಟ್ಟಿರ್ತಾರೆ ಅಷ್ಟೇ. ಬಟ್ ಶನಿ ಮಹಾತ್ಮ ಕೊಡೋದು ನಾವು 2-2.5 ಇಯರ್ಸ್ ಒಳ್ಳೆ ಮನಿ ಫ್ಲೋ ಇರ್ತವೆ. ಬಿಸ್ನೆಸ್ ಎಕ್ಸ್ಪ್ಯಾನ್ಸ್ ಮಾಡಿ ಅದರಲ್ಲಿ ನಾವು ಸ್ವಲ್ಪ ಹಣಕಾಸು ನೋಡ್ಬೋದು. 11th ಹೌಸಲ್ಲಿ ಶನಿ ಮಹಾತ್ಮ ನಾರ್ಮಲಿ ಪಾಸಿಟಿವ್ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ಕೊಂಡು ಬರ್ತದೆ. ಆಮೇಲೆ ನಾವು ಆಲ್ರೆಡಿ ಬಿಸ್ನೆಸ್ಸಲ್ಲಿ ಇದ್ದೀನಿ ಸರ್, ಮಾಡಬೇಕಂದ್ರೆ ಎಕ್ಸ್ಪ್ಯಾನ್ಷನ್ ಮಾಡಬೇಕಾದ್ರೆ ಈ ಟೈಮಲ್ಲಿ ಎಕ್ಸ್ಪ್ಯಾನ್ಷನ್ ಮಾಡೋಕ್ಕೆ ಟೈಮ್ ತುಂಬ ಕಂಡು ಬರುತ್ತವೆ. ಹೆಲ್ತ್ ವಿಷಯದಲ್ಲಿ ಸ್ವಲ್ಪ ವರ್ಕ್ ಪ್ರೆಷರ್ ಇರುವಾಗ ಹೆಲ್ತ್ ವಿಷಯದಲ್ಲಿ ಆವಾಗ ಸ್ವಲ್ಪ ತೊಂದರೆ ಬರುತ್ತೆ. ಅದಕ್ಕೆ ಮೇಯ್ನ್ ಏನಂದರೆ ವಾಕಿಂಗ್, ಜಿಮ್, ವಾಕಿಂಗ್ ಹೋಗೋದು ಉತ್ತಮ. ಯಾಕಂದರೆ 11th ಹೌಸಲ್ಲಿ ಶನಿ ಮಹಾತ್ಮ ಇರುವಾಗ ಸ್ವಲ್ಪ ಕಾಲು ಕೈ ತೊಂದರೆ ಕೊಡುತ್ತೆ. ಕಾಲಪುರುಷಕ್ಕೆ 12th house, so 12th ಹೌಸ್ನ ನಡೆಯೋದು, ವಾಕ್ ಮಾಡೋದು, ಜಾಗಿಂಗ್ ಮಾಡೋದು, ಇದು ನ್ಯಾಚುರಲ್ ರೆಮಿಡಿಯಾಗಿ ತೊಗೊಂಡು ಮುಂದುವರಿಸ್ಬೋದು. ಪಾಲಿಟಿಕ್ಸಲ್ಲಿ ಒಳ್ಳೆ ಸಕ್ಸಸ್ ತುಂಬ ಚೆನ್ನಾಗಿ ಆಗಿಬರುತ್ತೆ, ಕಣ್ಮುಚ್ಕೊಂಡು ಮುಂದುವರಿಸ್ಬೋದು. ಫೈನಾನ್ಸ್ ವಿಷಯದಲ್ಲಿ ಹೇಳಿದ ಆಲ್ರೆಡಿ ಹೇಳಿರೋ ಥರ ತುಂಬ ಚೆನ್ನಾಗಿ ಬರುತ್ತೆ. ಒಡವೆ ಅದು ಮಾಡಬೇಕಾದ್ರೆ ಮಾಡ್ಬೋದು. ಇನ್ನು ಮನೆ ಕಟ್ತೀನಿ, ಇಲ್ಲ ಮನೆ ರೆನೋವೇಷನ್ ಮಾಡ್ತೀನಿ, ಹೊಸ ಮನೆ ತೊಗೋತೀನಿ ಅಂದರೆ ಅದಕ್ಕೆ ಸ್ವಲ್ಪ ಸಾಲ ಮಾಡಿ ತೊಗೋಬೇಕಾದ ವಿಷಯ ಬರುತ್ತವೆ. ಗಾಡಿ ಮತ್ತು ಹೊಸ ಗಾಡಿ, ಹೊಸ ಮನೆ, ಅದಕ್ಕೂ ಒಳ್ಳೆ ಸಿಚುವೇಶನ್ ಚೆನ್ನಾಗಿ ಬರುತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳು ಆಗೋಕ್ಕೆ ತುಂಬ ಚಾನ್ಸಸ್ ಇದೆ. ರಿಲೇಟಿವ್ಲಿ ತುಂಬ ಶುಭ ಕಾರ್ಯಗಳಾಗ್ಬಿಟ್ಟು ಅದಕ್ಕೆ ನೀವು ಹೋಗ್ಬಿಟ್ಟು ಬರೋ ಥರ ಸಿಚುವೇಶನ್ ಚೆನ್ನಾಗಿದೆ. ಫ್ರೆಂಡ್ಸ್, ರಿಲೇಟಿವ್ ಸಪೋರ್ಟ್ ತುಂಬ ಚೆನ್ನಾಗಿರ್ತವೆ. ವಯಸ್ಸಾಗಿರೋರ್ಗೆ ಸ್ವಲ್ಪ ತೊಂದರೆ ಕೊಟ್ಟರು ಅದು ನಾವು ಮ್ಯಾನೇಜ್ಮೆಂಟ್ ಮಾಡಿ ಟ್ರೀಟ್ಮೆಂಟ್ ತೊಗೋಬೋದು. ಸೊ ಮೂರನೇ ಮನೆಯಲ್ಲಿ ಕೇತು ಬರೋದು ಒಳ್ಳೆಯ ಫಲ ಅಂತ ಹೇಳಿದ್ರು ಈ ಬ್ರದರ್ ಸಿಸ್ಟರ್ ವಿಷಯದಲ್ಲಿ ಸ್ವಲ್ಪ ಇಲ್ಲ ಅವ್ರ ಪರವಾಗಿ ಇವರು ಬ್ಯಾಂಕ್ ಲೋನ್ ಗಿಂಕ್ ಲೋನ್ ಸೈನ್ ಮಾಡಿಸಿ ಅದೇ ಅಮೌಂಟ್ ಕಟ್ಟೋ ಥರನೋ ಅಥವಾ ದಾಯಾದಿಗಳು ಹೇಳ್ತೀವಿ, ಕಸಿನ್ ಬ್ರದರ್ಸ್, ಆಮೇಲೆ ಪೂರ್ವಿಕ ಅಂಥ ಪ್ಲೇಸ್ನಲ್ಲಿ ಸ್ವಲ್ಪ ತೊಂದರೆ ಕಾಣಬರುತ್ತವೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಜಗಳ. ಆಮೇಲೆ ಈ ಟ್ಯಾಕ್ಸ್ ವಿಷಯ ಸ್ವಲ್ಪ ಹುಷಾರಿರಬೇಕು. ಇನ್ಕಮ್ ಟ್ಯಾಕ್ಸ್ ಆಗಲಿ, ಈ ಟ್ಯಾಕ್ಸ್ ವಿಷಯ ಗೌರ್ಮೆಂಟ್ ಪಾಯಿಂಟಲ್ಲಿ ಸ್ವಲ್ಪ ತೊಂದರೆ ಕಂಡು ಬರ್ತವೆ. ಸೊ ಇದನ್ನು ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡಿಕೊಂಡು ಸ್ವಲ್ಪ ಜಾತಕ ಚೆಕ್ ಮಾಡಿಕೊಂಡು ಉತ್ತಮ. ಇದಕ್ಕೆ ಸ್ವಲ್ಪ ಏನಪ್ಪ ವಿಷಯ ಮಾಡಬೇಕಂತ ಸ್ವಲ್ಪ ನೆಗೆಟಿವ್ ಎಫೆಕ್ಟ್ ನಾವು ಕಂಟ್ರೋಲ್ ಮಾಡ್ಕೋಬೇಕಾದ್ರೆ ಗಣಪತಿ, ಕರ್ಪೂರ ಗಣಪತಿ ಅಂತ ಹೇಳ್ತೀವಿ, ಅಂಥ ಗಣಪತಿನೇ ನಾವು ಪ್ರೇ ಮಾಡಿಕೊಂಡು ಈ ವಿಷಯನೇ ಸ್ವಲ್ಪ ನಾವು ಮ್ಯಾನೇಜ್ ಮಾಡ್ಕೊಳ್ಳೋದು ಉತ್ತಮ ಅಂತ ಹೇಳಿ ನಮಸ್ಕಾರನ ಹೇಳಿ ನೆಕ್ಸ್ಟ್ ವಿಡಿಯೋಲಿ ಕಂಟಿನ್ಯೂ ಮಾಡುವ. ನಮಸ್ಕಾರ.